Audio Jungle.
Breaking news, Tej Prabhu breaking news. Tej Prabhu ನ್ಯೂಸ್ಗೆ ಸ್ವಾಗತ. ಪ್ರತಿ ವರ್ಷದಂತೆ ಸಂಕೇಶ್ವರ ಪಟ್ಟಣದ ಹನುಮಾನ್ ನಗರದ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವವು ಶ್ರೀ ಹನುಮಾನ್ ಜಯಂತಿ ನಿಮಿತ್ತವಾಗಿ ಜಾತ್ರಾ ಮಹೋತ್ಸವವು ನಡೆಯುತ್ತದೆ. ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವ ಕಮಿಟಿ, ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ, ಹನುಮಾನ್ ನಗರ್ ಉತ್ಸವ ಕಮಿಟಿ, ಪಂಚ್ ಕಮಿಟಿ ಸಂಕೇಶ್ವರ್ ಇವರ ಸಂಯುಕ್ತ ಆಶ್ರಯದಲ್ಲಿ ವಿಜೃಂಭಣೆಯಿಂದ ಮತ್ತು ಭಕ್ತಿಮಯಿಂದ ಈ ಎಲ್ಲ ಕಾರ್ಯಕ್ರಮಗಳು ಜರುಗುತ್ತವೆ. ಸೋಮವಾರ ದಿನಾಂಕ 22 ಏಪ್ರಿಲ್ 2024ರಂದು ರಾತ್ರಿ 9ಕ್ಕೆ ಭಜನಾ ಕಾರ್ಯಕ್ರಮ, ಮಂಗಳವಾರ 23 ಏಪ್ರಿಲ್ 2024ರಂದು ಮುಂಜಾನೆ 7 ಗಂಟೆಗೆ ಹನುಮಾನ ನಾಮಕರಣ, ಮಹಾಪೂಜೆ, ಮಂಗಳಾರತಿ, ತೊಟ್ಟಿಲು ಹಾಕುವ ಕಾರ್ಯಕ್ರಮ, ತೊಟ್ಟಿಲು ಉತ್ಸವ, ಮುಂಜಾನೆ 8 ಗಂಟೆಯಿಂದ ಮಧ್ಯಾಹ್ನ 12 ಗಂಟೆವರೆಗೆ ವಿಶೇಷ ಪೂಜೆ ಹಾಗೂ ಶ್ರೀ ಹನುಮಾನ್ ಮೂರ್ತಿಯ ಮೆರವಣಿಗೆ, ನಂತರ ಮಧ್ಯಾಹ್ನ 12ರಿಂದ 3 ಗಂಟೆವರೆಗೆ ಮಹಾಪ್ರಸಾದ ಅತಿ ಭಕ್ತಿಯಿಂದ ಜರುಗಿತು. ಈ ಎಲ್ಲ ಕಾರ್ಯಕ್ರಮಕ್ಕೆ ಭಕ್ತಾದಿಗಳು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಆಗಮಿಸಿದ್ದರು. ಅದೇ ರೀತಿ 23 ಏಪ್ರಿಲ್ 2024ರಂದು ಸಾಯಂಕಾಲ 6 ಗಂಟೆಗೆ ಮುತ್ತೈದೆಯಿಂದ ಅರಿಶಿನ ಕುಂಕುಮ ಕಾರ್ಯಕ್ರಮ, ಡ್ರೆಸ್ ಕೋಡ್ ಕೇಸರಿಯಲ್ಲಿ ಈ ಕಾರ್ಯಕ್ರಮ ಅಂದ ಚಂದವಾಗಿ ನಡೆಯಿತು. ಅದಲ್ಲದೆ ರಂಗೋಲಿ ಸ್ಪರ್ಧೆ, 1 ಮಿನಿಟ್ ಸ್ಪರ್ಧೆ, 1 ಮಿನಿಟ್ ಸ್ಪರ್ಧೆ ಚಿಕ್ಕ ಮಕ್ಕಳಿಗಾಗಿ, ಸಂಗೀತ ಕುರ್ಚಿ ಮಹಿಳೆಯರಿಗಾಗಿ, ಇದರಲ್ಲಿ 14 ವರ್ಷದ ಒಳಗಿನ ಮಕ್ಕಳಿಗಾಗಿ ಮತ್ತು 14 ವರ್ಷ ಮೇಲ್ಪಟ್ಟವರಲ್ಲಿ ಕೆಸರಿನಲ್ಲಿ ಹಗ್ಗ ಜಗ್ಗಾಟ, ಅದೇ ರೀತಿ ಸೈಕಲ್ ಸ್ಪರ್ಧೆ, ವೃತ್ತ ರನ್ನಿಂಗ್ ಓಟ, ನೃತ್ಯ ಕಾರ್ಯಕ್ರಮ ಹಾಗೂ ಭವ್ಯ ಆರ್ಕೆಸ್ಟ್ರಾ ಸಂಗೀತ ರಸಮಂಜರಿ, ಕಾಮಿಡಿ ಕಲಾವಿದ ಲಪಂಗ್ ರಾಜ ಮತ್ತು ತಂಡವರಿಂದ ಕಾರ್ಯಕ್ರಮ ಜರುಗಿತು. ಈ ಎಲ್ಲ ಸ್ಪರ್ಧೆಗಳಲ್ಲಿ ವಿಜೇತರಿಗೆ ಟ್ರೋಫಿ ಮತ್ತು ನಗದು ಬಹುಮಾನವನ್ನು ವಿತರಣೆ ಮಾಡಲಾಯಿತು. ಈ ಎಲ್ಲ ಕಾರ್ಯಕ್ರಮಗಳಿಗೆ ಸಹಾಯ ಸಹಕಾರ ದೇಣಿಗೆ ನೀಡಿದಂಥ ಎಲ್ಲ ದಾನಿಗಳಿಗೆ ಮತ್ತು ಗಣ್ಯಾತಿ ಗಣ್ಯಗಳಿಗೆ ಕಮಿಟಿ ವತಿಯಿಂದ ಮತ್ತು ಶ್ರೀ ಅಷ್ಟವಿನಾಯಕ ಯುವಕ ಮಂಡಳ ಹನುಮಾನ್ ನಗರ್ ಉತ್ಸವ ಕಮಿಟಿ ಮತ್ತು ಈ ಹನುಮಾನ್ ಜಾತ್ರಾ ಉತ್ಸವ ಪಂಚ್ ಕಮಿಟಿ ವತಿಯಿಂದ ಎಲ್ಲರಿಗೆ ನಾವು ಆಭಾರಿ ಇದ್ದೇವೆ ಎಂದು ತೇಜ್ ಪ್ರಭು ವಾಹಿನಿ ಮೂಲಕ ತಿಳಿಸಲಾಗಿದೆ. ಇಂದು ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಯಿತು. ಶುಕ್ರವಾರ 26 ಏಪ್ರಿಲ್ 2024ರಂದು ರಾತ್ರಿ 10 ಗಂಟೆಗೆ ಬಹುಮಾನ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಬಹುಮಾನ ವಿತರಣೆ ಕಾರ್ಯಕ್ರಮಕ್ಕಾಗಿ ವೇದಿಕೆ ಮೇಲೆ ಆಸೀನರಾದಂಥ ಅಜಿತ್ ಕರಜಗಿ, ಡಾಕ್ಟರ್ ಜಯಪ್ರಕಾಶ್ ಕರಜಗಿ, ಕುಮಾರ್ ಬಸ್ತವಾಡಿ, ಸಮೀರ್ ಪಾಟೀಲ್, ಕಾಡಸಿದ್ದೇಶ್ವರಗೌಡ ಪಾಟೀಲ್, ಅಜಯ್ ಬಸ್ತವಾಡಿ, ಅಭಿಷೇಕ್ ಮಜ್ಗಿ, ರವಿ ನಾಯಕ್, ಪಾಂಡುರಂಗ ನರೇಣ್ಣವರ್, ಜಗದೀಶ್ ರುದ್ರಗೌಡರ್, ಮಲ್ಲೇಶ್ ಮಗ್ದುಮ್, ಶಂಕರ್ ದೇವರಕ್ಕಿ, ಶಿವರಾಜ್ ಬಾಡ್ಕರ್, ಸಂತೋಷ್ ಪಾಟೀಲ್, ಸಾಗರ್ ಸಪ್ಕಾಳೆ, ಮಲ್ಲಿಕಾರ್ಜುನ್ ಬಸ್ತವಾಡಿ ಕಮಿಟಿಯ ಅಧ್ಯಕ್ಷರು, ಅದೇ ರೀತಿ ಶಿವರಾಜ್ ಬಾಡ್ಕರ್ ಮತ್ತು ಅನೇಕ ಗಣ್ಯಮಾನ್ಯರು ಉಪಸ್ಥಿತರಿದ್ದರು. ಎಲ್ಲ ಯುವಕರು, ಹನುಮಾನ್ ಜಾತ್ರಾ ಕಮಿಟಿಯ ಸದಸ್ಯರು ಮತ್ತು ಪಂಚ್ ಕಮಿಟಿಯವರು ಈ ಎಲ್ಲ ಕಾರ್ಯಕ್ರಮಕ್ಕೆ ಹಗಲು ಇರುಳು ಶ್ರಮಪಟ್ಟು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ನೋಡುಗರಿಗೆ ಅಂದ ಚಂದವಾಗಿ ಮತ್ತು ಶಾಂತಿಯುತವಾಗಿ ಮತ್ತು ಭಕ್ತಿಮಯವಾಗಿ ಶ್ರೀ ಹನುಮಾನ್ ಜಾತ್ರಾ ಮಹೋತ್ಸವ ಯಶಸ್ವಿಯಾಗಿ ಈ ವರ್ಷ ನಡೆಯಿತು. ಜೈ ಹನುಮಾನ್, ಜೈ ಶ್ರೀರಾಮ್. TEJ PRABHU NEWS, Sankeshwar.